ನಮ್ಮ ವೀಕ್ಷಕರಿಗೆ ಕ್ರಾಂತಿನಾಡಿನಲ್ಲಿ ದೇಗುಲ ದರ್ಶನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರುತ್ತಾ, ಈ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ 1315ರಲ್ಲಿ ಹೊಯ್ಸಳರ ಮಾಧವ ದಂಡನಾಯಕನಿಂದ ನಿರ್ಮಿತವಾಗಿರುವ ಅತ್ಯಂತ ಸುಂದರ ದೇವಸ್ಥಾನದ ಪರಿಚಯ ನಿಮ್ಮ ನೆಚ್ಚಿನ ಕ್ರಾಂತಿನಾಡಿನಲ್ಲಿ. ಕರ್ನಾಟಕದ ದಕ್ಷಿಣ ತುತ್ತ ತುದಿಯಾದ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆಯಿಂದ ಸುಮಾರು 25 ಕಿಲೋಮೀಟರ್ ಪ್ರಯಾಣಿಸಿ ಬಂಡೀಪುರ ಹುಲಿ ಸಂರಕ್ಷಿತ ಚೆಕ್ಪೋಸ್ಟ್ ವ್ಯಾಪ್ತಿಯಿಂದ 5 ಕಿಲೋಮೀಟರ್ ಸಾಗಿದರೆ ನಮಗೆ ದೊರೆಯುವುದೇ ಗೋಪಾಲಸ್ವಾಮಿ ಬೆಟ್ಟ ಅಥವಾ ದಕ್ಷಿಣ ಗೋವರ್ಧನಗಿರಿ. ಇದು ಕೇರಳದ ವಾಯನಾಡು ವನ್ಯಜೀವಿಧಾಮ ಹಾಗೂ ತಮಿಳುನಾಡಿನ ಮಧುಮಲೈ ರಾಷ್ಟ್ರೀಯ ಉದ್ಯಾನವನಕ್ಕೆ ಹೊಂದಿಕೊಂಡಿದ್ದು, ಸುತ್ತಲೂ ಹಚ್ಚ ಹಸಿರಿನ ಪರಿಸರದ ಮಧ್ಯೆ ಗಿರಿ ಶಿಖರದ ಮೇಲೆ ಭಕ್ತಾದಿಗಳ ಇಷ್ಟಾರ್ಥವನ್ನು ಈಡೇರಿಸಲು ನೆಲೆ ನಿಂತಿದ್ದಾನೆ ಶ್ರೀ ಹಿಮವದ್ ಗೋಪಾಲಸ್ವಾಮಿ. ಈ ದೇಗುಲವು ಅತ್ಯಂತ ಪುರಾತನವಾಗಿದ್ದು, ಕ್ರಿಸ್ತಶಕ 1315ರಲ್ಲಿ ಹೊಯ್ಸಳರ ದೊರೆಯಾದ ಮಾಧವ ದಂಡನಾಯಕನಿಗೆ ಸಂತಾನವಿಲ್ಲದೆ ವಿಚಲಿತನಾದಾಗ ದೇವರ ಆಜ್ಞೆಯಂತೆ ದೇವಾಲಯ ನಿರ್ಮಿಸುವುದರಿಂದ ಗಂಡು ಮಗುವಿನ ಜನನವಾಯಿತು ಎಂದು ಪ್ರತೀತಿ ಇದೆ. ಈ ದೇವಾಲಯದ ಸುತ್ತಲೂ 72 ಕುಲಗಳಿಗೆ ಒಂದರಂತೆ 72 ತೀರ್ಥ ಸ್ಥಳಗಳಿವೆ. ಅದರಲ್ಲಿ ವಿಶೇಷವಾದದ್ದು ಹಂಸ ತೀರ್ಥ. ಒಂದಾನೊಂದು ಕಾಲದಲ್ಲಿ ಹಂಸ ತೀರ್ಥದಲ್ಲಿ ಕಾಗೆಯೊಂದು ಸ್ನಾನ ಮಾಡಿ ತನ್ನ ಶಾಪ ವಿಮೋಚನೆಯಿಂದ ಹಂಸವಾಯಿತು ಹಾಗೂ ಇಂದಿಗೂ ಕೂಡ ಒಂದು ಕಾಗೆಯೂ ಕೂಡ ಈ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಕಂಡು ಬರದೇ ಇರುವುದು ಅಚ್ಚರಿಯ ಸಂಗತಿಯಾಗಿದೆ. ಪ್ರತಿ ವರ್ಷ ಫಾಲ್ಗುಣ ಮಾಸದ ಶ್ರವಣ ನಕ್ಷತ್ರದಲ್ಲಿ ದೇವಸ್ಥಾನದಲ್ಲಿ ಬ್ರಹ್ಮೋತ್ಸವವನ್ನು ಅತಿ ವಿಜೃಂಭಣೆಯಿಂದ ನೆರವೇರಿಸಲಾಗುತ್ತದೆ. ಈ ರಥೋತ್ಸವದ ವಿಶೇಷತೆ ಏನಪ್ಪಾ ಅಂದ್ರೆ, ಇಲ್ಲಿನ ರಥವನ್ನು ಸರಪಳಿಯಿಂದಾಗಲಿ ಅಥವಾ ಹಗ್ಗದಿಂದಾಗಲಿ ಎಳೆಯಲಾಗುವುದಿಲ್ಲ. ಬದಲಾಗಿ ಈ ಬೆಟ್ಟದಲ್ಲಿ ಬೆಳೆದ ಹಂಬು ಎಂಬ ಮರದ ಬೇರಿನಿಂದ ರಥವನ್ನ ಎಳೆಯಲಾಗುತ್ತದೆ.
ಇನ್ನು ಈ ಬಗ್ಗೆ ದೇವಸ್ಥಾನದ ಅರ್ಚಕರಾದ ರಾಜಗೋಪಾಲ ಆಚಾರ್ಯರು ಮಾತನಾಡಿ ದೇವಸ್ಥಾನದ ವಿಶೇಷತೆಯ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ.
ಸುಮಾರು 5000 ವರ್ಷದ ಹಿಂದ್ಗಡೆ ಅಗಸ್ತ್ಯರು ಉತ್ತರದಿಂದ ದಕ್ಷಿಣಕ್ಕೆ ಬಂದು ಈ ದೇವರು ಸ್ಥಾಪನೆ ಮಾಡಿದ್ರು. ಆಗ ಗಿರಿಜಾ ಕಲ್ಯಾಣ ನಡೀತಾ ಇತ್ತು ಎಲ್ಲಿ? ಉತ್ತರದಲ್ಲಿ. ಆಗ ದೇವಾನುದೇವತೆಗಳೆಲ್ಲ ಅಲ್ಲೇ ಇದ್ದರು, ಆಯಿತಾ? ಆಗ ಏನಾಯಿತು ಅಂದರೆ ವಿಂಧ್ಯನಿಗೂ ಮೇರುಗೂ ಇಬ್ಬರಿಗೂ ಪೈಪೋಟಿ ಬಂದ್ಬಿಡ್ತು. ವಿಂಧ್ಯ ಪರ್ವತ ಮೇರು ಪರ್ವತಕ್ಕೆ, ನಾ ಹೆಚ್ಚು ತಾನೇ ಹೆಚ್ಚು ಅಂತ. ಆಗ ಇಬ್ಬರು ಬೆಳೆಯೋಕ್ಕೆ ಶುರುವಾಯಿತು. ಆಗ ಸೂರ್ಯಚಂದ್ರಾದಿಗಳು ಕೂಡ ಪ್ರಪಂಚವನ್ನು ನೋಡೋದು ಕಷ್ಟ ಆಗೋಯಿತು, ಬೆಳಕೇ ಇಲ್ಲದಂಗೆ ಆಗೋಯಿತು. ಆವಾಗ ಸರಿ ಅವರ ಗುರುಗಳು ಅಗಸ್ತ್ಯರು. ಆಗ ದೇವಾದೇವತೆಗಳೆಲ್ಲ ಅರಸರಿಗೆ ಅಗಸ್ತ್ಯರು ಕಳಿಸ್ಕೊಟ್ರು, ಈ ಥರ ಹೋಗಿ ನೀವು ಏನೋ ಅಂದರೆ ಅವ್ರಿಗೆ ಹೇಳಿ ಬುದ್ಧಿವಾದ ಹೇಳಿ ಅಂತ. ಅವ್ರು ಬಂದ ತಕ್ಷಣ ಅವ್ರು ನಮಸ್ಕಾರ ಮಾಡಿದಾಗ ಅವರಿಬ್ಬರಿಗೂ ಸರಿ ನೀವು ಹಿಂಗೆ ನಮಸ್ಕಾರ ಮಾಡ್ತಾನೆ ಇರಿ, ನಾನು ದಕ್ಷಿಣಕ್ಕೆ ಹೋಗಿ ಬರ್ತೀನಿ ಅಂತ ಇಲ್ಲಿ ಬಂದರು. ಇಲ್ಲಿ ಬಂದು ಈ ಒಂದು ದೇವರನ್ನ ಸ್ಥಾಪನೆ ಮಾಡಿ ಮುಂದಕ್ಕೆ ಮತ್ತೆ ಅವರು ಉತ್ತರಕ್ಕೆ ಪ್ರಯಾಣ ಬೆಳೆಸಿದ್ರು. ಈ ದೇವಸ್ಥಾನವನ್ನು 1315ನೇ ಇಸ್ವಿಲಿ ಹೊಯ್ಸಳರ ಕಾಲದಲ್ಲಿ ಮಾಧವ ದಂಡನಾಯಕ ಅಂತ ಒಬ್ಬ ಪಾಳೆಗಾರ ಇದ್ದ. ಅವನು ಏನಾದರೂ ಸಂತಾನ ಇರಲಿಲ್ಲ, ಅವನು ಸರಿ ಬಹಳ ದುಷ್ಟನಾಗಿದ್ದ. ಆಗ ದೇವರು ಅವನಿಗೆ ಕನಸು ಕಾಣಿಸ್ಕೊಂಡು ನನಗೆ ದೇವಸ್ಥಾನ ಕಟ್ಟಿಸು, ನೀನು ಏನಪ್ಪ ನಿನ್ನ ಕೆಟ್ಟ ಬುದ್ಧಿಗಳನ್ನ ಬಿಡು ಅಂತ ಕೇಳಿದಾಗ ಅವನು ಸರಿ ಅಂತ ಮಾಡಿದ್ದೆ. ಅವನು ಪರಮಾತ್ಮನ ಅನುಜ್ಞೆಯನ್ನು ಪಾಲಿಸ್ತಾ ಆಗ ಅವನಿಗೇನಾಯಿತು ಅಂದರೆ ಸಂತಾನ ಆಯಿತು. ಆ ಸಂತಾನ ಆದ ತಕ್ಷಣ ಆ ಒಂದು ಮಗನಿಗೆ ಪೆರುಮಾಳ್ ದಂಡನಾಯಕ ಅಂತ ಹೆಸರನ್ನು ಇಟ್ಟ. ನಂತರ ಏನು ಅಂದರೆ ಈ ಒಂದು ದೇವಸ್ಥಾನದ ಸುತ್ತ 72 ತೀರ್ಥಗಳಿವೆ.
ಒಂದೊಂದು ತೀರ್ಥಕ್ಕೂ ಒಂದೊಂದು ಹೆಸರುಂಟು. ಹಂಸತೀರ್ಥ ಅಂತ ಇದೆ, ಕಾಗೆ ಒಳಗೆ ಹಂಸ ಆಯಿತು ಒಂದು ಪ್ರತೀತಿ ಇದೆ. ಗೋಪಾಲ ತೀರ್ಥ ಅಂತ ಇದೆ, ಶ್ರೀಯವರ ಪಾದ ಇದೆ. ಶಂಕುತೀರ್ಥ ಅಂತ ಇದೆ, ಶಂಖಾಕಾರವಾಗಿದೆ. ಚಕ್ರತೀರ್ಥ ಅಂತ ಇದೆ, ಚಕ್ರಾಕಾರವಾಗಿದೆ. ಗದಾತೀರ್ಥ ಅಂತ ಇದೆ, ಗದಾಕಾರವಾಗಿದೆ. ಈ ಥರ ಸುತ್ತ 72 ತೀರ್ಥ ಇದೆ. ಇದರಲ್ಲಿ ವಿಶೇಷವಾದ ತೀರ್ಥ ಅಂದರೆ ತೊಟ್ಟಿಲು ತೀರ್ಥ ಅಂತ ಇದೆ. ಅಲ್ಲಿ ಬಹುಕಾಲದಿಂದ ಸಂತಾನ ಆಗದಿದ್ದವರು ಅಲ್ಲೋಗಿ ಪರಮಾತ್ಮನ ದರ್ಶನ ಮಾಡ್ಕೊಂಬಂದು ಇಲ್ಲಿ ಅಲ್ಲಿ ಸ್ನಾನ ಮಾಡ್ಕೊಂಬಂದು ಇಲ್ಲಿ ದರ್ಶನ ಮಾಡಿದ್ರೆ ಅವ್ರಿಗೆ ಸಂತಾನ ಆಗುತ್ತೆ ಅನ್ನೋ ಒಂದು ಪ್ರತೀತಿ ಇದೆ. ದೇವಸ್ಥಾನ ಬಂದು, ದೇವರು ಬಂದು ಪಕ್ಕದಲ್ಲಿ ಏನಾಗಿದೆ ಅಂದರೆ, ಹಂಸಾಲಂಬಿತ ವಾಮಕುಂಡಲಧರಂ ಮಂದೋನ್ನತ ಭ್ರೂಲತಂ ಕಿಂಚಿತ್ ಕುಂಚಿತ ಕೋಮಲಧರಂ ಸಾಚೀ ಪ್ರಸಾರಕ್ಷಣಂ ಆಲೋಲಾಂಗುಳಿ ಪಲ್ಲವೈ ಕಾಮಾ ಪೂರಯಂತ ಮೂರಾಮೂಲೇ ಕಲ್ಪತರು ತ್ರಿಭಂಗಿಲಲಿತಂ ಜಾಯೇ ಜಗನ್ಮೋಹನಂ. ಅಂದರೆ ಪರಮಾತ್ಮ ಮೂರು ಭಾಗವಾಗಿ ಡೊಂಕಾಗಿದ್ದಾರೆ: ತಲೆ, ಸೊಂಟ, ಕಾಲು. ಕಾಲು ನಾಟ್ಯ ಬಂದಿದೆ. ಪರಮಾತ್ಮ ಪ್ರಪಂಚಕ್ಕೆ ಜ್ಞಾನವನ್ನು ಸಾರ್ತಾ ಇದ್ದಾರೆ. ಕೊಳನ್ನ ಕೈಲಿ ಹಿಡ್ಕೊಂಡು ಪ್ರಪಂಚಕ್ಕೆ ಜ್ಞಾನ ಸಾರ್ತಾ ಇದ್ದಾರೆ. ಪಕ್ಕದಲ್ಲಿ ರುಕ್ಮಿಣಿ, ಸತ್ಯಭಾಮ ಪಕ್ಕದಲ್ಲೇ ಇದ್ದಾರೆ. ಇಲ್ಲಿ ಪ್ರತ್ಯೇಕವಾದ ಅಮ್ಮನವ್ರ ಗುಡಿ ಇಲ್ಲ. ಸುತ್ತಲೂ ತನ್ನ ಸ್ನೇಹಿತರು ಗೋಪಾಲಕರು ಇಟ್ಕೊಂಡಿದ್ದಾನೆ, ಗೋವುಗಳು ಇಟ್ಕೊಂಡಿದ್ದಾನೆ. ಪ್ರಪಂಚಕ್ಕೆ ಜ್ಞಾನವನ್ನು ಸಾರ್ತಾ ಪ್ರಪಂಚಕ್ಕೆಲ್ಲ ಒಳ್ಳೆಯದಾಗಲಿ, ಜ್ಞಾನವು ಸಿಕ್ಕಲಿ, ಅಜ್ಞಾನ ಹೋಗಲಿ ಅಂತ ಪರಮಾತ್ಮ ಎಲ್ಲ ಜನಗಳಿಗೂ ದಿವಸ ಕೊಡದ ಮುಖಾಂತರ ತನ್ನ ಒಂದು ಸಂದೇಶವನ್ನು ಕೊಡ್ತಾ ಈ ಜಾಗದಲ್ಲಿ ನೆಲೆಸಿದ್ದಾನೆ ಪರಮಾತ್ಮ.
ವಿವಾಹ ದೋಷ ಹಾಗೂ ಸಂತಾನ ದೋಷಗಳಿಗೆ ಮುಕ್ತಿ ಬಯಸುವ ಭಕ್ತರು ಒಮ್ಮೆಯಾದರೂ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನಲ್ಲಿರುವ ಹಿಮವದ್ ಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ತಮ್ಮ ಕಷ್ಟಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ ಅಂತ ಹೇಳ್ತಾ, ಸಾಮಾಜಿಕ ನ್ಯಾಯಕ್ಕಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ Krantinadu news.